ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥಗಳನ್ನು ನೋಡೋಣ. ವಿಭಕ್ತಿ ಪ್ರಥಮಾ ವಿಭಕ್ತಿ, ಪ್ರತ್ಯಯ ಉ, ಕಾರಕಾರ್ಥ ಕರ್ತ್ರರ್ಥ. ವಿಭಕ್ತಿ ದ್ವಿತೀಯಾ ವಿಭಕ್ತಿ, ಪ್ರತ್ಯಯ ಅನ್ನು, ಕಾರಕಾರ್ಥ ಕರ್ಮಾರ್ಥ. ವಿಭಕ್ತಿ ತೃತೀಯಾ ವಿಭಕ್ತಿ, ಪ್ರತ್ಯಯ ಇಂದ, ಕಾರಕಾರ್ಥ ಕರಣಾರ್ಥ. ವಿಭಕ್ತಿ ಚತುರ್ಥೀ ವಿಭಕ್ತಿ, ಪ್ರತ್ಯಯ ಗೆ ಇಗೆ ಕೆ, ಕಾರಕಾರ್ಥ ಸಂಪ್ರದಾನ. ವಿಭಕ್ತಿ ಪಂಚಮೀ ವಿಭಕ್ತಿ, ಪ್ರತ್ಯಯ ದೆಸೆಯಿಂದ, ಕಾರಕಾರ್ಥ ಅಪಾದಾನ. ವಿಭಕ್ತಿ ಷಷ್ಠೀ ವಿಭಕ್ತಿ, ಪ್ರತ್ಯಯ ಅ, ಕಾರಕಾರ್ಥ ಸಂಬಂಧ. ವಿಭಕ್ತಿ ಸಪ್ತಮಿ ವಿಭಕ್ತಿ, ಪ್ರತ್ಯಯ ಅಲ್ಲಿ, ಕಾರಕಾರ್ಥ ಅಧಿಕರಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.